ಎಲ್ಲವ ಎಲ್ಲ ನಿಮ್ಮ ಅಣ್ಣ ನಿಮ್ಮ ಅದಕ್ಕೆ ಯಾಕವ?
ಊರಿಗೆ ಹೋಗ್ರ ಕನ್ಸಾಯ್ತ್ರಕ್ಕ. ಅದೇ ಹೆಂಗಾರು ಮಾಡಿ ಮಾತಾಡ್ಬಿಟ್ಟು ಒಪ್ಸ್ಬಿಟ್ಟು ಮನೆ ಕರ್ಕೊಂಡು ಹೋಗಕ್ಕೆ ನನ್ನ ವ್ಯವಸ್ಥೆ ಮಾಡಕ್ಕೆ ಅಂದ್ಬಿಟ್ಟು ಹೋಗವ್ರೆ.
ಓ, ಅಲ್ಲಿಗೆ ಹೋಗಿದಾರ? ಹೋಲಿ ಸುಮ್ಕಿರು, ಅವ್ರು ಮಾತಾಡ್ತಾರೆ. ಇಲ್ಲಿ ಸುಮ್ಮನೆ ಕಿತ್ತಾಡ್ತಿದ್ರಿ, ನೀನೊಂದು ಮಾತಾಡೋದು ಅವನೊಂದು ಮಾತಾಡೋದು, ಅದೇ ಒಂದು ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ಅಲ್ಲಿ ಶಾಂತಿಯಲ್ಲಿ ಅಂತ ಇಲ್ಲ ಮಾತಾಡ್ಸ್ಕೊಂಡು ಕರ್ಕೊಬರಕ್ಕೆ ಹೋಗಿದಾರೇನೋ. ಏನು ಮಾತಾಡ್ಬೇಡ ನೀನು, ಬಂದ್ರುವೆ ಅಡಿ ತುಟಿ ಮೇಕು ಹೆಂಗಿಲ್ಲ, ನೀನು ಸುಮ್ಮ ಕೂತ್ಕೋ. ತಪ್ಪು ನಿಂದಾಗದೆ ಮಗ. ಅವನೇನು ಬೇರೆರಂಗೆ ಕುಡಿಕೊಂಡು ಇಸ್ಪಿಟ್ ಆಡ್ಕೊಂಡು ನಿಂತಿದ್ದಾನ, ಇಲ್ಲ ಇನ್ನೊಂದು ಮಾಡ್ಕೊಂಡು ನಿಂತಿದ್ದಾನೋ? ಅವನು ಅಂಥ ಜನ ಅಲ್ಲ, ಅವನು ಅಂತ ಇದ ಅಲ್ಲ. ನಾವೇ ಆಗಿನ ನೋಡಿವಿ. ಸುಮ್ಮನೆ ಇಲ್ದೋದು ಮಾತಾಡೋದಲ್ಲ ಮಗ. ಅವನಿಗೂ ಸಂಪಾದನೆ ಮಾಡಬೇಕು, ಬದುಕಬೇಕು, ಬಾಳ್ಬೇಕು ಅನ್ನೋದು ಆಸೆ ಅದೇ. ಏನು ಮಾಡಿಯೇ ಅವನೇನು ಬದುಕು ಹಾಳಾದ ಏನ್ಬಿಟ್ಟು ತಗೊಳಕ್ ಹೋಗಿದ್ನಾ? ಹೆಂಗೋ ಕಳ್ಕೊಂಡಿದ್ದ ದುಡ್ಡು ಬಂದದೇವ. ಇನ್ಮೇಲಾರೇ ಅವ್ನು ಹೇಳ್ದಂಗೆ ಕೇಳ್ಕೊಂಡು ಇರೋದ್ ಕೈಲಿ ನೀನು. ಸುಮ್ಮನೆ ನೀನು ಹಂಗೆ ಹಿಂಗೆ ಅಂತ ರಂಪಿಡ್ಸ್ಕೊಂಡು ಜೀವನ ಹಾಳು ಮಾಡ್ಕೋಬೇಡ. ಅದನ್ನೇ ಕನಕ ನಾನು ಹೇಳೋದು. ಇವಳು ಗಂಡ ಹೆಂಗೆ ಹೇಳ್ತಾರೆ ಕೇಳ್ಕೊಂಡು ಇರ್ಲಿ ಕಣವ. ಇವತ್ತು ಒಳ್ಳೇದು ಬೀಳಕ್ಕೆ ಹೋದ್ರು ಕೆಟ್ಟದು ಅಕ್ಕ ಹೇಳ್ತಾಳೆ ಅವ್ರ ಮುಂದ್ಗಡ್ಲೆಯೇ. ಹಾಂ, ನಮ್ಮ ಅವನಿಂದನೇ ನಿನ್ನಿಂದನೇ ಕಣವ ನಾನು ಅದ್ಗೆಟ್ಟೋಗಿದ್ದು. ನಾವು ಹೆಂಗಾರು ಮಾಡ್ಕೊಳ್ಳವು, ನಿನ್ಯಾರು ಬರಕ್ಕೆ ಕೇಳ್ದವ್ರು ಅಂತಾಳಲ್ಲ. ಫೋನ್ ಮಾಡ್ಬಿಟ್ಟು ಹಿಂಗೆ ನಮ್ಮ ಬಾವ ಮನೆ ಖಾಲಿ ಮಾಡಿ ಖಾಲಿ ಮಾಡಿ ನಾವು ಮನೆ ಕಟ್ಟಬೇಕು ಅಂತವ್ರೆ ಅಂತ ಅಂದೋಳು ಇವಳೆಯೇ. ಇವತ್ತು ಹಿಂಗೆ ನನ್ನ ಹಿಂಗೆ ನಿಷ್ಠುರವಾಗಿ ಮಾತಾಡ್ತಿಲ್ಲ ಅವ್ರ ಮುಂದ್ಗಡೆ. ನನಗೆ ಹಂಗಾಗ್ಬೇಡ್ದು ಸೈತ್ರಕ್ಕ ಹೇಳ್ತೀಯಲ್ಲ, ಯಾಕಡೆ ತಗೊಂಡು ಹೊಡ್ದಂಗಾಯ್ತು ನನಗೆ ಗೊತ್ತಾ?
ಓ, ನೀನು ಮಾತಾಡಬೇಡ ನೀನು. ನೀನು ಮಾತಾಡಿ ಮಾತಾಡಿ ನನಗೂ ಅಣ್ಣನಿಗೂ ನಿಷ್ಠುರಾಗ ಮಾಡಿದೆ ನೀನು.
ನೋಡ್ ಸಾವಿತ್ರಕ್ಕ, ನೋಡಿ ಹಂಗೆ ಮಾತಾಡೋಳು. ಯಾವಾಗವ ನಿನ್ಗೂ ನಿಮ್ಮ ಅಣ್ಣಗೂ ತಂದು ಮಡಗಿದೆ ನಾನು ಯಾವಾಗ?
ಇಲ್ಲಿ ಏನಾದ್ರೂ ಒಂದು ಕಡ್ಡಿ ಚುಟ್ಕಂದ್ರು ಹೇಳೋದು, ಅದು ಮಾಡಕ್ಕಿಲ್ಲ ಇದು ಮಾಡಕ್ಕಿಲ್ಲ, ನಾನು ಚೆನ್ನಾಗಿ ನೋಡ್ಕೊತಿಲ್ಲ ಅಂದಾಗ ಎಂಚರ್ಗಾದ್ರೆ ತಾನೇ ಹೊಟ್ಟೆರಿಕಿಲ್ವಾ? ಅವ್ರು ಚೆನ್ನಾಗಿ ನೋಡ್ಕೊಂಡ್ರು ಇಲ್ದೋದೆಲ್ಲ ಸೇರಿಸಿ ಹೇಳಿ ನನ್ನ ತಲೆಗೆಡ್ಸ್ಬಿಟ್ಟು ಅವ್ರು ಇರೋದನ್ನ ನಿಂತ್ಕೊಳಕ್ ಮಾಡಿದೆ. ಇವತ್ತು ನಮ್ಮ ಅಣ್ಣ ಅದಕ್ಕೆ ಹೋಗಿ ಒಂದು ಮಾಡಂಗೆ ನೀನು ಮಾಡಕ್ ಹೋಗಿದ್ದ. ಅವತ್ತು ಜಗಲ್ ಮೇಲೆ ಮನಿಕತ್ತಾನೆ ಕಣ್ಣೆ, ಹಂಗೆ ಮನಿಕತ್ತಾನೆ ಕಣ್ಣೆ, ಹಿಂಗೆ ಮನಿಕತ್ತಾನೆ ಕಣ್ಣೆ, ತಿನ್ಬಿಟ್ಟು ತಿನ್ಬಿಟ್ಟು ಅಂತ ಹೇಳ್ತಿದ್ದಲ್ಲ ನೀನು. ನನ್ನ ಗಂಡನ ಮೇಲೆ ಮಾತಾಡ್ತಿದ್ದಲ್ಲ, ಅವತ್ತು ಹೇಳ್ಬೋದಾಗಿತ್ತು. ಅವತ್ತು ಬುದ್ಧಿ ಇತ್ತಿತ್ತಿಲ್ವ ನಿನಗೆ? ನಿನ್ನ ತಿಳುವಳಿಕೆ ಅಷ್ಟೇ ಆಗಿತ್ತಿಲ್ವಾ? ಶಾಂತಿಯಿಂದ ಏನಾದರೂ ಹೇಳ್ಬಿಟ್ಟು ಸಮಾಧಾನ ಮಾಡ್ಬೋದಾಗಿತ್ತು. ಕೈಲಿ ಬಾಯ್ಲಿ ಅಂತ ಬೋಧಿ ಕಳಿಸ್ಬಿಟ್ಟಲ್ಲ, ಇವತ್ತು ಕಾಲ್ ಕಟ್ಟೋ ಪರಿಸ್ಥಿತಿ ಆಯ್ತಲ್ಲ ಒಂದ. ಅವತ್ತು ನಾವು ಚೆನ್ನಾಗಿದ್ದಿದ್ರೆ.
ಓ, ಇರ್ಬೇಡ ನಿನ್ ಗಂಡನ್ ಕುಟ್ನಿ ಚೆನ್ನಾಗಿ ಅಂತ ನಾನು ಹೇಳ್ಕೊಟ್ಟಿದ್ನ. ನೋಡ್ ಸಾವಿತ್ರಕ್ಕ ನೋಡು, ಹಂಗೆ ಮತ್ತೆ ಕರ್ಕ ಬಂದಲ್ಲ ಅತ್ತೆ ಇವಳ ಕೈಲಿ ಇಂಥ ಮಾತ್ಕೊಳ್ಳೋಣ ಕೇಳಬೇಕು ನಾನು. ಓ, ಇದು ಒಳ್ಳೆ ಸರಿ ಕಣ್ಣೆ, ನೀನು ಒಳ್ಳೆ ಚೆನ್ನಾಗಿ ಆಡ್ತಿದ್ದಿ ನೀನು. ಓ, ನನಗೂ ಗೊತ್ತು ಹೋಗವ, ನೀನೇ ಯಾವಾಗ ಮನೆ ತಗೊಂಡು ಆಗ ಒಂದು ಮಾತು ಹೇಳಿಲ್ಲ. ಅವ ಹಿಂಗೆ ಮನೆ ತಗೊಂಡು ನಿಂಗೆ ಹಾಲುಕ್ಸಕ್ಕೆ ಬೊವ್ವ ಅಂತ ಒಂದು ಮಾತು ಕರೀನಿಲ್ಲ ನೀನು ಅಂತ ಹೇಳಾಗಿರೋದಕ್ಕೆ. ತಿರ್ಗಾ ಹೆಂಗ್ ಮಾತಾಡ್ತಾಳ ನೋಡು. ನೋಡ್ ಸಾವಿತ್ರಕ್ಕ ನೋಡಿ ಹೆಂಗ್ ಮಾತಾಡೋಳು ಅಂತ.
ಓ, ನೀನೇನು ಬಾಯ್ ಬಿಟ್ರೆ ಇಲ್ಲಿ ಎದುರ್ಕೊಳ್ಳೋರಿಲ್ಲ, ಸುಮ್ಮನಿರು. ಇರೋದು ಮಾತಾಡ್ತೇನೆ ನಾನು, ಇಲ್ದವ್ದು ಏನು ಮಾತಾಡ್ತಾ ಇದ್ದಾನು? ಯಾರೀತಿಲ್ವ ನಿನಗೆ? ಸುಮ್ಮನೆ ಇಲ್ದವ್ದೆಲ್ಲ ಹೇಳೋದು. ನಿನ್ನಿಂದನೇ ಜಗಳ ಉತ್ಪತ್ತಿ ಆಗಿದ್ದು. ನಾವು ಯಾವತ್ತೂ ಜಗಳ ಆಡಿತಿಲ್ಲ. ನಮ್ಮ ಮುದ್ಕೆ ನಮ್ಮ ಅಣ್ಣನ ಕೊಟ್ಟೆ ನಾನು, ನಿನ್ನಿಂದ ಅಂತ ನಿಂಗೆ ಆಗಿದ್ದು.
ನಾನು ಹೇಳಿದೆ ಇವಳಿಗೆ ಜಗಳ ಆಡ್ಕೊಂಡು ನೀನು ಚೆನ್ನಾಗಿರ್ಬೇಡ ಕಣವ ಅಂತ ಹೇಳ್ಕೊ ಹೇಳಕ್ ಬಂದಿದ್ನ. ನೀನು ಮಾಡ್ಕೊಬಿಟ್ಟು ನನ್ನ ಮೆಕ್ಕೆ ಕೇಳಿಗೆ ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀನಿ ನೀನುವೇ. ನೀವು ಕಲ್ತಿರೋ ಬುದ್ಧಿಗೆ ನೋಡ್ ಸಾವಿತ್ರಕ್ಕ, ನಾನೇನು ನನ್ನ ಮಗಳು ಮತ್ತೆ ಅವತ್ತು ಯಾಕೆ ಫೋನ್ ಮಾಡಿದ್ದೀನಿ? ನೀವು ಇವತ್ತು ಹೇಳೋಳು ನೀನು ಅಲಕನ್ ಸಾವಿತ್ರಕ್ಕ, ಇವಳು ಇವತ್ತು ಹೇಳೋಳು, ಅವತ್ತು ಯಾಕೆ ಫೋನ್ ಮಾಡಿದ್ಲು? ಹಾಂ, ನನಗೆ ಗೊತ್ತಿಲ್ದಂಗೆ, ನಾನು ಕೇಳ್ದಂಗೆ, ನನಗೆ ಏನು ಮಾತಾಡ್ದಂಗೆ ಇವಳು ಮನೆ ತಗೊಂಡು ಆರೋಪಿಸ್ಕೊಂಡು ಹೋದವಳು ಇವಳು. ಕಷ್ಟ ಬಂದ ತಕ್ಷಣ ಫೋನ್ ಮಾಡಿದವಳು ಇವಳು. ಹಾಂ, ನಮ್ಮ ಬಾವ ಹಿಂಗೆ ಮನೆ ಖಾಲಿ ಮಾಡಕ್ಕೆ ಹೇಳ್ತದೆ, ನಾನು ಎಲ್ಲಿ ಹೋಗೋಣ ಏನು ತಗೋನೆ ಅಂತ. ನೋಡು, ಧರ್ಮಕ್ಕೆ ಕಾಲ ಆಯ್ತದು ಅದೇ. ಮತ್ತೆ ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ಅಯ್ಯೋ, ಅಲ್ಲಿ ಇಲ್ಲಿ ಹೋದ್ರೆ ಬಾಡಿಗೆ ಬಂಕ ಅಂತ ದುಡ್ಡು ಕಟ್ಬೇಕಾಯ್ತದೆ. ಯಾಕೋ ತೋಟದ ಮನೆ ಖಾಲಿ ಅದಲ್ಲ ಅಂದ್ಬಿಟ್ಟು ಅವನು ಕೇಳಲಿಲ್ಲ ನಾನು. ನಮ್ಮ ಸುಬ್ಬನು ಒಂದು ಮಾತು ಕೇಳ್ದಾನೆ ಕರ್ಕ ಬಂದೆ. ಯಾಕೆ ನನ್ನ ಮಗಳು ಬೇಕು ಅಂತ ನಾನು ಕರ್ಕ ಬಂದು ಅವ್ನು ನಿಷ್ಠುರಾಗಿತ್ತು. ಇಲ್ಲಾಂದ್ರೆ ಅವ್ನ ಕೊಟ್ಟು ನಾನು ಯಾಕೆ ನಿಷ್ಠುರಾಗಬೇಕಾಗಿತ್ತು? ಇವಳಿಗೋಸ್ಕರ ನಾನು ಎಷ್ಟು ವರ್ಷ ಆಗಿತ್ತು ನಾನು ಬೆಳಗ್ಗೆ ತೊಳ್ದು ನಿನ್ನ ಕಟ್ಟಂಗೆ ಜಾಸ್ತಿ ಮಾಡ್ತೀನಿ. ಯಾವ್ದಾರ ಹಬ್ಬ ಹುಣ್ಮೆದಾಗ ಮಡ್ಕೆ ಗಿಡ್ಕೆ ತೆಗಿಯಾಗ ಮಾಡೀನಿ. ಇಲ್ಲ ನನಗೆ ಡೈಲಿ ನನ್ನ ಕೈಲಿ ಕೆಲಸ ಮಾಡ್ತೀರ ಅವರು ಮಾಡ್ತೀರಾ ಸೈತ್ರಕ? ಈಚೆ ಕಡಿ ತೆಗ್ದು ಆಚೆ ಕಡೆ ಮಾಡ್ತಿದ್ದವಳು ನಾನು. ಬೆಳಿಕೊಂಡು ತೊಳ್ಕೊಂಡು ಬಟ್ಟೆ ಹಾಕೊಂಡು ಬರೆ ಹಾಕೊಂಡು, ಅಯ್ಯೋ ನನ್ನ ಮಗಳು ಚೆನ್ನಾಗಿರ್ಲಿ, ಕೆಲ್ಸಕ್ಕೆ ಹೋಯ್ತಾಳೆ, ಸಾಕಾಗಿ ಬರ್ತಾಳೆ ಅಂತ ನಾನು ಅಷ್ಟು ಮಾಡ್ಕೊಂಡು ಬಂದಿತ್ತು. ಇವತ್ತು ಹಿಂಗೆ ಮಾತಂದ್ಲಲ್ಲ, ಅವ್ರ ಮುಂಗಡ್ಲೆ ಮಾತಾಡ್ಲು ಕಣಕ್ಕೆ ಇವಳು. ಅವ್ರ ಹತ್ರ ತಿಳ್ಕೊಳಕ್ಕಿಲ್ವಕ? ನಾನು ಎಷ್ಟು ಮಾಡಿ ಏನು ಪ್ರಯೋಜನಕ, ಏನು ಮಾಡಿ ಏನು ಪ್ರಯೋಜನಕ? ಇತ್ತಾಗ ಅವ್ನು ಕುಟ್ ನಿಷ್ಠುರ ಅದೇ ಇವಳು ಇವಳು ಹಿಂಗೆ ಮಾತಾಡಾಗ ನನಗೆ ಹಂಗ ಅನ್ಸ್ಬೇಡ ಹೇಳು ಮತ್ತೆ. ಇಲ್ಲ ಇವಳು ಹೋಗಿ ಮನೆ ತಕೊಂತ ಹೇಳಿದ್ನ ನಾನು, ಮನೆ ತಕೊಂಡು ಹಿಂಗೆಲ್ಲ ಮಾಡ್ಕೊಂತ ಹೇಳಿದ್ನ ಸೈತ್ರಕ? ಹಿಂಗೆ ಮಾತಾಡ್ತಾಳಲ್ಲ ಇವಳು. ನಾನು ಅವತ್ತೇ ಹೇಳ್ದೆ, ಮಾದೇವನ ಮನೆ ಹಾಲು ಉಗ್ಸದಿಸ್ಲೇ ಇಷ್ಟಿಗೆಲ್ಲ ಅದೇ ಕಾರಣ ಆಗಿದ್ವು ಅಕ್ಕ. ನಾನು ಅವತ್ತೇನಂದೆ, ನಾನು ಬೇಡ ಯಾವುದೇ ಕಾರಣಕ್ಕೂ ಮನೆ ತಕೊಬೇಡ ಮಗ, ಇರೋ ಸಾಕು, ನೀನು ಯಾರು ಕೊಡಬೇಕು, ನಿನ್ನ ಗಂಡು ಮಕ್ಕಳನ್ನ ಯಾವ ಬುದ್ಧಿ ಕಲ್ತಿಲ್ಲ, ಇದ್ರೆ ಇವರು ಎದುರು ಮುಂದ್ಲೂರು ಅಂತಾರೆ, ಆ ಸುದ್ದಿ ನೀನು ಕಟ್ಕೊಂಡು ಏನು ಮಾಡಿ ಅಂದ್ಬಿಟ್ಟು ನಾನು ಅಷ್ಟು ಬಾಗೆ ಔಟ್ ಬಂದಲ್ಲ. ಇವಳು ಯಾಕೆ ತಗೊಂಡು ಇವಳು? ನಾನು ಕರ್ಬುಲ್ತನ ಮಾಡ್ತಿದ್ನ, ಇವಳಲ್ಲಿ ಮಡಿಕೊಬಿಟ್ಟು ವಿಶ್ವ ನಾನು ಕೂಟ ನಾನು ತಂದಾಕಿದ್ನಂತೆ, ಅಣ್ಣನು ತಂಗಿನೂ ಚೆನ್ನಾಗಿರ್ಬೇಡಿ ಕಣವ ನೀನು ಅಂತ. ನೋಡು ಹೆಂಗ್ ಮಾತಾಡೋಳು, ಹಿಂಗೆಲ್ಲ ಸೈತ್ರಕ ಮಾತಾಡ್ಬೇಕಾಗಿರೋದು. ಅವರು ಮುಂದ್ಗಡೆ ನಿಂತೆ ಮತ್ತೆ ಅಂದ್ಲು ಕನಕ. ಅಯ್ಯೋ ನಿಂಗಕ್ಕ ಮೊದಲು ನೀನು ಸರಿಲ್ಲ, ನಿನಗೆ ಯಾಕಕ್ಕ ಇಲ್ಲ ನಮ್ಮ ಕಣ್ಮಟ್ಟಿಗೆ ಈಗ ನನ್ನ ಮಗನರಿಯೇ ಓಡಿಸ್ತೆ ಇರ್ಬೇಡ ನೀನು ಹೋಗುವಂತ. ಹೆಂಗೋ ನಾನು ಹಳಿ ಮೈಸಾಗಿದ್ದಕ್ಕೆ ಹೆಂಗೋ ಮನೆಗಿನ ಗಿಲವು ಮಾಡಿಸ್ಕೊಂಡು ಹೆಂಗೋ ನನ್ನ ಒಂದು ಸರಿ ಅದೇ. ಹಾಂ, ಇಲ್ದವಾಗ ನನ್ನ ಪರಿಸ್ಥಿತಿ ಏನಾಗಬೇಕಾಗಿತ್ತು? ನಿನ್ಗೆ ಏನಾರ ಹಂಗೆ ಇದ್ದದಕ್ಕ ನಿನ್ನ ಮಗ ಸೊಸೆ ನಿನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಯಾತ್ ಕಮ್ಮಿ ಮಾಡಿದಾರು, ಏನು ಕಮ್ಮಿ ಮಾಡಿದಾರಕ್ಕ? ಇಲ್ಲ ಅದನ್ನ ತಗೊಬ ಇದನ್ನ ತಗೊ ಬಂದಾರ ಆಗ್ಲಾರ ಅನ್ನೋರು. ಈಗ ಅವ್ರು ಬಂಗ ಆದಮೇಲೆ ಅವ್ರು ಹೋಟ್ಲು ಪಟ್ಲು ಮಡಿಕೊಂಡ್ಮೇಲೆ ಸಾಮಾನು ಸರಂಜಿ ಏನು ಬೇಕೋ ಅವ್ರು ತಗೋತಾರೆ. ನಿನ್ನೇನು 1 ರೂಪಾಯಿ ಕೊಡು ಅನ್ನಕ್ಕಿಲ್ಲ. ನಿನಗೆ ಯಾಕಕ್ಕ ಏನು ನೋವು ಮಾಡಿದ್ರು ಅಂದ್ಬಿಟ್ಟು ನೀನು ಇದ್ದಕ್ಕಿದ್ದಂಗೆ ನೀನು ಮಗಳ ಕಡೆ ಕೇಳ್ಕೊಂಡು ನ್ಯಾಯವ ನೀನು ಸೊಸೆನ ಮಗನು ನಿಷ್ಠುರ ಮಾಡ್ಕೊಂಡಲ್ಲ. ಇವತ್ತು ಮಾತುಗಳು ಹೆಂಗೆ ಬರ್ತಿದಾವು ಎಸದಿ ಬೈಲಿ, ಅವನು ತಪ್ಪು ಅನ್ನಕ್ಕಾಕಿಲ್ಲ, ನಿನ್ನಿಂದನೇ ಅದ್ಗಟ್ಟೋಗಿರೋದು. ಹಿಂಗೆ ಮಾಡ್ಕೊಂಡ್ರು ಅಲ್ವಾ, ನಿನ್ಗೆ ಹೇಳ್ತಿಲ್ಲ ಅವತ್ತು ನಾವು ಮನೆ ತಕತೀವಿ ಅಂತ, ಹಾಲು ಉಗ್ಸ್ತೀವಿ ಅಂತಲೂ ಹೇಳಿರಂತ ನಿನ್ನ ಬಾಯಲ್ಲೇ ಬತ್ತಾವೆ. ಹಂಗೆ ಬಂದ್ಮೇಲೆ ಬಿಡು, ಅವ್ರವ್ರ ಬಂಗ ಅವ್ರು ಏನಾರು ಮಾಡ್ಕೊಳ್ಳಿ, ಒಳ್ಳೇದೋ ಕೆಟ್ಟದೋ ಅವ್ರು ಅನ್ಭವಿಸ್ಕೊಳ್ಳಿ, ಅದನ್ನ ಕಟ್ಕೊಂಡು ನನಗೇನು ಅಂದ್ಕೊಂಡು ನೀನು ಮಗನ ಸೊಸೆ ನೀನು ಮನೇಲಿ ಇರ್ದನೆಯ, ನೀನು ಬಾಡಿಗೆ ಬಂಕ ಕಟ್ಟಕ್ಕಾಕಿಲ್ಲ ಅಂದ್ಬಿಟ್ಟು ಹೋಗ್ಲಿ ಕರ್ಕೊಂಡು ಬಂದೆ. ಕರ್ಕೊಬರೋಕ್ಕಿಂತ ಮುಂಚೆಗೆ ನೀನು ಇವಳು ಫೋನ್ ಮಾಡಿ ಅಣ್ಣ ಹಿಂಗೆ ಆಗದೆ ಅಂದಿದ್ರೆ ಅವನು ವಾಲ್ ತೋಟ ತಕ್ಕ ಹೋಗೋದು ಕಳಿಸ್ತಿದ್ನ. ಇರ್ಬ ಎಷ್ಟು ಇಸ್ಕೊಂತಿದ್ಯಾ ಬೋ ನಮ್ಮ ಜೊತೆ ಇರುವಂತ ಇಸ್ಕೊಳ್ಳೋನು. ಇಲ್ಲ ನೀನು ಒಂದು ಮಾತು ಕೇಳಲಿಲ್ಲ, ಇವನು ಗಟಪ್ಪನ ಸುಮ್ಮನಾದ್ರಿ. ಹಂಗಂದ್ರೆ ಅವ್ರೇನಕ್ಕ ಮಾಡೋರು? ಅವ್ರು ನಿನ್ನ ಮಗನೂ ಸೊಸೆನೂ ಏನೂ ನಿಷ್ಠುರ ಮಾಡಂಗಿಲ್ಲ. ನೀವು ನೀವು ಆಡ್ಕೊಂಡು ಅವ್ರನ್ನ ಸುಮ್ಮನೆ ದೂರದಲ್ಲಾಕ ಸರಿಯಾ, ನಾವು ನೋಡ್ತೇವಿ, ನಮಗೂ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ನಮಗೂ ಗೊತ್ತಾಯ್ತದೆ. ಯಾಕೆ ನೀನು ಬೇಕಾದ್ರೆ ಬೋಯೋದಿದ್ರೆ ಎದುರುಗಡೆನೆ ಬೋದ್ಬಿಡು, ಹಿಂದು ಮುಂದೆ ಬೇಕಾದ್ರೆ ನನಗೆ ಮಾತಾಡೋದು ಬೆಸಿಲಕ್ಕ, ನಾನು ಇರೋದನ್ನೇ ಮಾತಾಡ್ತಾ ಇರೋದು, ನೀನೇ ಅದ್ಗೆಡಿಸ್ತೆ, ನೀನು ಕರ್ಕೊ ಬಂದಿಕ್ಕಂತ ಹೇಳು. ಈಗ ಆಯಿತು, ಆಗಿದಾಯ್ತು, ಹೋಗಿದಾಯ್ತು, ಸುಮ್ಕಿರಿ, ಈಗ ಏನು ಮಾತಾಡಕ್ಕೆ ಹೋಗ್ಬೇಡಿ, ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಈಗ? ಅಷ್ಟು ಮಾತಾಡಿದ್ರು ಅಷ್ಟೇ ಯಾಕ, ಮಾತಾಡಿ ಏನು ಉಪಯೋಗ ಇಲ್ಲ, ಸುಮ್ಮನಿರು. ಅಲ್ಲ ಕನಕ, ಧರ್ಮಕ್ಕೆ ಎಲ್ಲಿ ಕಾಲ್ಬಕ ಹೇಳ್ತೀಯ ನೀನು ನನ್ನ ಮಗಳು? ಅಯ್ಯೋ ಬಾಡಿಗೆ ಬಂಕ ಅಂತ ಕಟ್ಕೊಂಡು ಹಿಂಸೆ ತಕತಾಳೆ, ಅಡ್ವಾನ್ಸ್ಕೊಂಡು 50,000 ಇಲ್ದಾರ ಹಾಕಿಲ್ಲ, ಕೈಲಿ ಕಾಸಿಲ್ದಾನೆ ಪರದಾಡ್ತಾಳೆ. ಅಯ್ಯೋ ಅಷ್ಟೋ ಇಷ್ಟು ನನ್ನ ಸಂಬಳ ದುಡ್ಡಲ್ಲಿವೆ, ಪಿಂಚಣಿ ದುಡ್ಡು ಬರ್ತದಲ್ಲ ಮಾಮೂಲಿ ಬಡ್ಡಿ ದುಡ್ಡು ಅದಳಿ ಹಂಗೆ ಗೊತ್ತಾಗೆ ಅಷ್ಟೋ ಇಷ್ಟೋ ತೆಗೆದು ಕೊಡೋದ ಅನ್ಕೊಂಡು ನಾನು ಅಷ್ಟು ಮಾಡಿದ್ರು ನಮ್ಮನ್ನ ಹಿಂಗೆ ದೂರ ತಪ್ಪಿಸ್ಕೊಳಕ್ ಆಗಿವಲ್ಲ ಸಾವಿತ್ರಕ್ಕ ನಾವು.
ನಾವು ಒಳ್ಳೇದು ಮಾಡಕ್ಕೆ ಹೋದ್ರೆ ಜನಗಳಿಗೆ ನಾವು ಕೆಟ್ಟ ಕಾಣ್ತೀವಲ್ಲ, ಹೆಂಗ್ ಮಾಡಬೇಕು ಹೇಳು ಮತ್ತೆ? ನಿಜಕ್ಕೂ ನನಗೆ ತಲೆ ಕೆಟ್ಟದಂಗಾಗದೆ. ಬೇಕಾದ್ರೆ ನನಗೆ ಎದುರುಗಡೆ ಬೋಲ್ಬಿಟ್ಟಿದ್ರು ಏನೂ ಆಯ್ತಿತ್ತಿಲ್ಲ. ಅವ್ರ ಮುಂದ್ಗಡೆ ನಿನ್ನಿಂದ ನಾವು ಮಾತಾಡ್ದಾಗ ಅದು ಅಂತಾಳಲ್ಲ. ಅವ್ರು ಏನು ಅನ್ಕೊಳಕಿಲ್ಲ, ಕೆಂಪು ಏನು ಅನ್ಕೊಳಕಿಲ್ಲ, ಸುಬ್ಬು ಏನು ಅನ್ಕೊಳಕಿಲ್ಲ. ಇವಳು ಮಾಡದ ನನ್ನ ಮಗನಿಗೆ ಏನಾರು ಮಾಡ್ಬಿಟ್ಟಿದ್ರೆ ಎಷ್ಟು ಎಷ್ಟು ಚೆನ್ನಾಗಿ ಉದ್ಧಾರ ಆಗೋನು. 10 ಲಕ್ಷ ದುಡ್ಡು ಕೊಟ್ನಲ್ಲಕ್ಕ, 10 ಲಕ್ಷ ದುಡ್ಡು ಕೊಟ್ಟೆ, ಒಂದು ದಿವಸ ನೀನು ಕೊಟ್ಟಲ್ಲ ಅಂತ ಅವಳು ಬಾಯ್ಲು ಬರ್ಲಿಲ್ಲ. ನನ್ನ ಮಗನ ಒಂದು 50,000 ಕೊಟ್ಟಿದ್ರು ನಮ್ಮವ್ವ ಕೊಟ್ಲು ನಾನು, ಗೊತ್ತಾ? ನಾನು ಹಾಲು ಕೋಲು ಮಾಡ್ಕೊಬರ್ತಾನೆ, ದುಡ್ಡು ಕಾಸ ತೋರಿದ್ರೆ ಇವತ್ತು 1 ಲಕ್ಷ ಎತ್ಕೊಡು ಅಂತ, ನಾಳೆ 2 ಲಕ್ಷ ಎತ್ಕೊಡು ಅಂತ ನಿಂಗೆ ದುಡ್ಡು ಕಾಸು ದಂಡ ಮಾಡ್ಕೊತಾರೆ ಅಂದ್ಬಿಟ್ಟು ನಾನು ರುಚಿ ತೋರ್ಬಾರ್ದು ಅವ್ನಿಗೆ ಅಂದ್ಬಿಟ್ಟು ನಾನು ಅಷ್ಟು ಮಾಡಿದ್ರು ಇವಳು ಬಾಯಲ್ಲಿ ಅವ್ರ ಮುಂದ್ಗಡೆ ಅಂತಾಳಲ್ಲಕ್ಕ.
ಅವ ಇರೋದು ಮಾತಾಡ್ತಿರೋದು ನಾನು ಇಲ್ದವ್ದೇನು ಹೇಳ್ತಿಲ್ಲ, ಸರಿಯಾ? ಇಲ್ದವ್ದೇನು ಹೇಳೋಕ್ಕೆ ನನ್ಗೆ ಅಭ್ಯಾಸ ಇಲ್ಲ. ನಿನ್ನಿಂದನೇ ಅದ್ಗಟ್ಟು ಹೋಗಿದ್ದು ಕರ್ಕ ಬಂದೆ ತಾನೆ. ನೀನ್ ಯಾಕೆ ನೀನು ಬೆಳಗಕ್ಕಿಲ್ಲ, ತೊಳೆಯಕ್ಕಿಲ್ಲ, ತಾನ್ ಮಾಡ್ಕೊಂಡು ಬಾಕ್ಸ್ ತುಂಬ್ಕೊಂಡು ಹೊಂಟೋಯ್ತಾಳೆ. ಎಲ್ಲನೂ ನಾನೇ ಮಾಡ್ಬೇಕು, ವಾರ ಒಪ್ಪತ್ ಮಾಡ್ಬೇಕು ಅಂತ ನೀನು ಯಾರು ಕೊಟ್ಟು ಹೇಳಿಲ್ವಾ?
ನಾನೇ ಕುಟ್ಟಿ ಹೇಳಕ್ ಹೋಗಿದೆ? ಓ, ಇವಳು ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂತ ಹೇಳಕ್ ಹೋಗಿದ್ದೆ. ಯಾವ ಕುಟ್ಟಿ ಹೇಳಕ್ ಹೋಗಿದೆ?
ಯಾರು ಕುಟ್ಟಕ್ಕೆ? ಕಮಲಕ್ಕನ್ ಕುಟ್ಲೆ ಹೇಳಿದ್ಯಲ್ಲ ನೀನು, ಕಮಲಕ್ಕನ್ ಕುಟ್ಟೆ ಹೇಳಿದ್ಯಲ್ಲ.
ಆ ಗುರ್ಸಟಿ ನೋಡ್ ಸಾವಿತ್ರಕ್ಕ, ನಿನ್ ಸೊಸೆ ಹೆಂಗ್ ಬುದ್ಧಿ ಕಲ್ತಾಳೆ ಅಂತ ಗೊತ್ತು ಕನಕ. ಅವಳು ನಿಮ್ಮ ಮನೆ ತಕ್ಕ ಪಾಠ ಆದಾಗಲೇ ಗೊತ್ತು, ಇವಳು ಇಲ್ಲಿಂದ ಅಲ್ಲಿಂದ ಇಲ್ಲಿ ಗಂಟಾಗ್ತಾಳೆ ಅನ್ಬಿಟ್ಟು. ನೋಡಿ ಆ ಬುದ್ಧಿ ಕಲ್ತಾಳೆ ನೋಡಿ ನಿಂಗಕ್ಕ. ಅಲ್ಲ, ಅವಳಿಗೆ ಮಾತ್ರ ಅಕ್ಕ ಸರಿಯಾಗಿ ಇಳಿಸ್ಬಿಡ್ತೀನಿ ಗುರ್ಸಟಿನ ಅಂತವು. ಅವತ್ತು 2,000 ರೂಪಾಯಿ ದುಡ್ಡು ಇಸ್ಕೊಂಡು ಕನಕ, ಚೀಟಿಗೆ ದುಡ್ಡು ಬೇಕು ಅಂದ್ಬಿಟ್ಟು. ಅವತ್ತು ಬಂದು ಕೂತ್ಕೊಬಿಟ್ಟು ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡೋದು. ಆಗ ಏನು ಮಾಡಿದ್ಯಮ್ಮ ಅಂದ್ಲ. ನಾನು ಏನು ಒಂದಿಲ್ಲ ಸಾವಿತ್ರಕ್ಕ, ನೀನು ಕುಟ್ ಮುಚ್ಕೊಂಡೇನು. ಅವ್ವ ಅವಳು ಉಪ್ಪಿಟ್ಟು ಗಿಪ್ಪಿಟ್ಟೇನೋ ಮಾಡ್ಕೊಂಡು ಹೋದ್ಲು, ನಾನು ಏನೋ ಮಾಡ್ಕೊಂಡು ಉಣ್ಬೇಕು, ಎಲ್ಲ ಹಂಗೆ ಬಿದ್ದವೆ, ತಾಸಿ ಗುಡ್ಸಿ ಏನೋ ಮಾಡ್ಬಿಟ್ಟು ಆಮೇಲೆ ಮಾಡ್ಕೊಂಡು ಉಣ್ತೀನಿ ಇಟ್ಟ ಅಂತ ಅಂದೆ ಅಷ್ಟೇ ಕನಕ. ಇನ್ನೇನಕ್ಕೆ ಹೋಗಿದ್ದೆ ಅವಳಿಗೆ? ಏನಂದ್ರಲ್ಲ ಅವಳು?
ಏನ್ ಮಾತಾಡ ನಿನಗೆ ಗೊತ್ತಿಲ್ವಾ? ನಾನು ಬೇರೆ ತಿರ್ಗಾ ಹೇಳ್ಬೇಕಾ ನಿನ್ಗೆ? ಅಯ್ಯೋ, ನೀವು ಕಲ್ತಿರೋದೆಲ್ಲ ಬಿಟ್ಟಿರೋ, ಸುಮ್ ಕುತ್ಕವ.
ಅಯ್ಯೋ, ಆಯ್ತು ಹೋಗ್ರವೆ, ಆಯ್ತು ಓಣೆ ಆಯ್ತು. ನಾನು ಮಾತಾಡ್ಬಿಟ್ಟೆ ನಿನಗೆ, ಕರ್ಕ ಬಂದ್ಬಿಟ್ಟು ನಿನ್ನ ಮನೆ ಹಾಳು ಮಾಡ್ಬಿಟ್ಟೆ, ನಿನ್ನ ಮನೆ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟೆ, ನಿನ್ನ ಗಂಡು ಎಟ್ಟು ದೂರ ಮಾಡ್ಬಿಟ್ಟೆ, ನಿಮ್ಮ ಹೊತ್ತಿಗೆ ನಿಮ್ಮ ಹೊತ್ತಿಗೆ ಅದಕ್ಕೆ ನಾನು ಚೆನ್ನಾಗಿದ್ರಿ ಅದನ್ನೂ ಮುರಿದಾಕ್ಬಿಟ್ಟೆ ಅನ್ಕೊಂಡ್ರೆ ನನಗೇನು ಹೊರ್ಕೊಳಕಿಲ್ಲ. ಓ ಪುಣ್ಯತ್ಕಿತಿ, ಇನ್ನೊಂದ್ಸತಿ ನಿನ್ನ ಸವಾಸಕ್ಕೆ ಬರ್ತೀನಲ್ಲ, ಆಗ ನೀನು ಹ್ಯಾಕಡ ಕಳ್ಕೊಂಡು ನಂಗೆ ಹೊಡಿ ಸರಿಯಾ? ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅನ್ಕೊಂಡು ನಾನು ಬಂದಲ್ಲ, ನಿನಗೆ ಮಾಡೋದ ನಾನು ಸೊಸಗೆ ಮಾಡಿದ್ರೆ ಅವಳೇ ಎಷ್ಟೋ ಹೋಗ್ಲಾಳು. ನಿನಗೆ ಮಾಡಿನಲ್ಲ ಅದನ್ನ ಅವೆಳಿಗೆ ಒಂದು ಮೂಗ್ ಬಟ್ಟೆ ತಕೊಟ್ಟಿಲ್ಲ ನಾನು ಇಲ್ಲಿ ಗಂಟ್ಲುವೆ. ಅವಳು ಒಂದು ದಿವಸ ಮಾಡಿಲ್ಲ ಮುಟ್ನಿಲ್ಲ ಅಂತ ಅಂದಿಲ್ಲ. ನೀನು ಇಷ್ಟೊಂದು ಮಾಡಿಸ್ಕೊಂಡು ನೀನು ಈ ಮುಟ್ಟು ಮಾತಾಡ್ತಾ ಇದೀನಿ ನೀನು ಅಂದರೆ ಯಾವ ಥರ ಮಾತಾಡ್ತಾ ಇದ್ದೀ?
ಅಯ್ಯೋ ಅಯ್ಯೋ ಹೋಗವ, ಏನು ಕೊಡ್ಬಾರ್ದು ಕೊಟ್ಟಿಲ್ಲ ಕತೆ. ನೀನು 10 ಲಕ್ಷ ಯಾವನ ಆಗ್ಬೇಕು ನಿನ್ಗೆ ಬಿಸಾಕ್ತೀನಿ ಹೋಗು.
ಅಯ್ಯೋ, ನಾನು ಬಿಸಾಕಿದ್ನ ಅವತ್ತು ಕೈಗೆ ತಂದ್ಕೊಂಡೆ, ಕೊಟ್ಬಿಡ್ನೆ ಆಯ್ತು, ಕೊಟ್ಬಿಡ್ಲೆ ಕನ್ಸಾಯ್ತ್ರಕ್ಕೆ. ಇಷ್ಟೆಲ್ಲ ಮಾತಾಡಿದ್ಮೇಲೆ ಇವಳಿಗೆ ಯಾಕಕ್ಕ? ಕೊಟ್ಬಿಡ್ಲಿ 10 ಲಕ್ಷ ನಂಗೆ ನನ್ನ ದುಡ್ಡ.
ತಂದು ಕೊಡ್ತೀನಿ ಇರು, ತಂದು ಕೊಡ್ತೀನಿ. ನಿನ್ ದುಡ್ಡು ಯಾವನ ಆಗ್ಬೇಕು? ಕೊಟ್ಟಿನಿ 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 ಅನ್ಕೊಂಡು ಊರು ತುಂಬ ಹೇಳ್ಕೊ ಬತ್ತೀಯೇ. ನಿನ್ ದುಡ್ಡು ಯಾವನ ಆಗ್ಬೇಕು? ಬಿಸಾಕ್ತೀನಿ ಸುಮ್ಕಿರು.
ಓ ಬಿಸಾಕ್ತೀಯ ಕಣವೆ, ಇವತ್ತು ಬಿಸಾಕ್ತೀಯ? ಅವತ್ತು ಕೇಳಾಗ ಇಸ್ಕೋಬೇಕಾರೆ ಅವತ್ತು ಯಾವ ಪರಿಸ್ಥಿತಿ ಕೊಟ್ಟಿದ್ದೀಯೇ ಅಂದ್ಬಿಟ್ಟು ನೆನ್ಸ್ಕವ ನೆನ್ಸ್ಕವ, ಯಾವ ಪರಿಸ್ಥಿತಿ ಕೊಟ್ಟಿದ್ದೆ ನಾನು ಅಂತ.
ಅದಕ್ಕೆ ಕೊಟ್ಬಿಟ್ಟು ಇಷ್ಟೊಂದು ಮಾತಾಡ್ತಿರೋದು ನೀನು.
ಮಾತಾಡ್ತಿದ್ದೀಯ ಅಂದ್ರೆ ನನಗೂ ಕೋಪ ತಕ್ಕಿಲ್ವಾ? ನನಗೂ ಕೋಪ ತಕ್ಕಿಲ್. ಮಾಡೋದೆಲ್ಲ ಮಾಡ್ಬಿಟ್ಟು ಅನ್ಸ್ಕೊಳಕ್ ನಂಗೆ ಹಣೆ ಬರ್ ಬಂದಿದ್ದು ನಿನ್ ಕುಟ್ ಮಾತು ಕೇಳಕ್ಕೆ. ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀನಿ ನೀನುವೇ.
ನಿನ್ ಕೂಡ ಜಗಳ ನಂಗೆ ಇಷ್ಟ ಇಲ್ಲ, ಸುಮ್ಮ ಬಾಯ್ ಮುಚ್ಕೊಂಡಿರವ.
ನಿಂಗಕ್ಕ ವಯಸ್ಸದಿ, ಸುಮ್ಕಿರು ಸುಮ್ಕಿರು, ಏನು ಮಾತಾಡ್ಬೇಡ, ಸುಮ್ಕಿರಿ ಅತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.